ವೈದಿಕ ಜ್ಯೋತಿಷ್ಯದ ಪ್ರಕಾರ ಹೋಳಿ ಹಬ್ಬದ ನಂತರ ಶಕ್ತಿಶಾಲಿ ಶನಿಗ್ರಹವು ಮೀನರಾಶಿಯಲ್ಲಿ ಅಸ್ತಮಿಸಲಿದ್ದು, 30 ವರ್ಷಗಳ ನಂತರ ಈ ರಾಶಿಚಕ್ರ ಚಿಹ್ನೆಗಳಿಗೆ ಸುವರ್ಣ ಯುಗದ ಆರಂಭವನ್ನು ಸೂಚಿಸ್ತಾ ಇದೆ. ಇದು ಹೊಸ ಉದ್ಯೋಗ ಮತ್ತು ಅಪಾರ ಆರ್ಥಿಕ ಲಾಭದ ಸಾಧ್ಯತೆಯನ್ನು ಕೂಡ ತಂದುಕೊಡಲಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಶನಿದೇವನನ್ನ ಕರ್ಮ ನೀಡುವವನು, ನ್ಯಾಯಾಧೀಶ ಮತ್ತು ದಂಡನಾಯಕ ಅಂತ ಪರಿಗಣಿಸಲಾಗತ್ತೆ. ಇದಲ್ಲದೆ ಜ್ಯೋತಿಷ್ಯದಲ್ಲಿ ಶನಿಯನ್ನ ದೀರ್ಘಾಯುಷ್ಯ, ದುಃಖ, ರೋಗ, ವಿಜ್ಞಾನ, ತಂತ್ರಜ್ಞಾನ, ಕಬ್ಬಿಣ, ಖನಿಜ ತೈಲ, ಉದ್ಯೋಗಿಗಳು, ಸೇವಕರು ಮತ್ತು ಜೈಲುವಾಸದ ಅಂಶ ಅಂತ ಪರಿಗಣಿಸಲಾಗುತ್ತೆ. ಶನಿದೇವನ ಚಲನೆಯಲ್ಲಿ ಬದಲಾವಣೆ ಆದಾಗಲೆಲ್ಲ ಅದು ಈ ಕ್ಷೇತ್ರಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತೆ. ಹೋಳಿಯ ನಂತರ ಮಾರ್ಚ್ನಲ್ಲಿ ಶನಿದೇವನು ಅಸ್ತನಾಗ್ತಾನೆ. ಶನಿದೇವನು 30 ವರ್ಷಗಳ ಕಾಲ ಮೀನರಾಶಿಯಲ್ಲಿರ್ತಾನೆ. ಪರಿಣಾಮವಾಗಿ ಶನಿದೇವನ ಆಗಮನದೊಂದಿಗೆ ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟ ಉಜ್ವಲವಾಗುತ್ತೆ. ಇದಲ್ಲದೆ ಹೊಸ ಉದ್ಯೋಗ ಮತ್ತು ಅಪಾರ ಆರ್ಥಿಕ ಲಾಭದ ಸಾಧ್ಯತೆಗಳು ಕೂಡ ಇದೆ. ಹಾಗಿದ್ರೆ ಈ ಪ್ರಭಾವ ಯಾವೆಲ್ಲ ರಾಶಿಯವರ ಜೀವನದಲ್ಲಿ ಹಣ ಮತ್ತು ಸಮೃದ್ಧಿಯನ್ನು ತರುತ್ತೆ ಅಂತ ನೋಡ್ತಾ ಹೋಗೋಣ. ಕುಂಭರಾಶಿ. ಕುಂಭರಾಶಿಯವರಿಗೆ ಶನಿಯ ಸಂಚಾರ ಶುಭ ಅಂತ ಹೇಳಲಾಗುತ್ತೆ. ನಿಮ್ಮ ಸಂಚಾರ ಅನ್ನುವಂಥದ್ದು, ನಿಮ್ಮ ಜಾತಕದಲ್ಲಿ ಶನಿಯ ಸಂಚಾರ ಅನ್ನೋದು ಜಾತಕದ ಸಂಪತ್ತಿನ ಮನೆಯಲ್ಲಿ ಶನಿ ನೆಲೆಗೊಳ್ತಾನೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಉದ್ಯಮಿಗಳು ತಮ್ಮ ಸಿಕ್ಕಾಕೊಂಡಿರುವಂತಹ ಹಣವನ್ನು ಕೂಡ ಪಡೀತಾರೆ. ಶಿಕ್ಷಕರು, ಮಾಧ್ಯಮ ಅಥವಾ ಮಾರ್ಕೆಟಿಂಗ್ ವೃತ್ತಿಪರರಂತಹ ಭಾಷಣ ಕ್ಷೇತ್ರದಲ್ಲಿ ತೊಡಗಿರುವಂಥವರಿಗೆ ಈ ಸಮಯ ಪ್ರಯೋಜನಕಾರಿಯಾಗಿರುತ್ತೆ. ಇದಲ್ಲದೆ ನಿಮ್ಮ ಸಂವಹನ ಕೌಶಲ್ಯಗಳು ಸುಧಾರಿಸ್ತವೆ. ಇದು ಜನರನ್ನ ಮೆಚ್ಚಿಸುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ನೀವು ಈ ಸಂದರ್ಭದಲ್ಲಿ ಅದ್ಭುತವಾಗಿರುವಂತಹ ಯಶಸ್ಸು ಹಾಗೂ ಲಾಭವನ್ನು ಸಂಪಾದಿಸಲಿದ್ದೀರಿ. ವ್ಯಾಪಾರ ಮಾಡೋರು ಕೂಡ ಲಾಭವನ್ನು ಹೆಚ್ಚಾಗಿ ಹೊಂದ್ತೀರಿ. ಉದ್ಯಮದಲ್ಲಿ ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಡೀಲ್ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಈ ಮೂಲಕ ಆರ್ಥಿಕ ಪರಿಸ್ಥಿತಿ ಸಮೃದ್ಧವಾಗಿರುತ್ತೆ. ಸಂಗಾತಿಯ ಜೊತೆಗೆ ಜೀವನ ಕೂಡ ಚೆನ್ನಾಗಿರುತ್ತೆ, ಉತ್ತಮವಾಗಿರುತ್ತೆ. ಆದರೆ ವಿನಾಕಾರಣ ಈ ಸಂದರ್ಭದಲ್ಲಿ ಹಣವನ್ನು ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಮೀನರಾಶಿ. ಶನಿಯ ಸ್ಥಾನ ಮೀನರಾಶಿಯವರಿಗೆ ಶುಭ ಫಲಗಳನ್ನು ತರುತ್ತೆ. ಶನಿ ನಿಮ್ಮ ಮೊದಲ ಮನೆಯಲ್ಲಿರ್ತಾನೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ ಮತ್ತು ನಿಮಗೆ ಗೌರವ ಮತ್ತು ಪ್ರತಿಷ್ಠೆಯನ್ನು ತರುತ್ತೆ. ವಿವಾಹಿತ ವ್ಯಕ್ತಿಗಳು ಅದ್ಭುತವಾದ ದಾಂಪತ್ಯ ಜೀವನವನ್ನು ಅನುಭವಿಸ್ತಾರೆ. ನಿಮ್ಮ ಸಂಗಾತಿಯು ಕೂಡ ಪ್ರಗತಿಯನ್ನು ಸಾಧಿಸ್ತಾರೆ. ವ್ಯವಹಾರದಲ್ಲಿ ತೊಡಗಿರುವಂಥವರು ಆದಾಯದಲ್ಲಿ ಹೆಚ್ಚಳವನ್ನು ಕಾಣ್ತಾರೆ. ನೀವು ದೀರ್ಘಕಾಲದಿಂದ ಶ್ರಮಿಸ್ತಾ ಇರುವಂತಹ ಯಾವುದೇ ಕೆಲಸ ಕಾರ್ಯ ಯೋಜನೆ ಇರಬಹುದು, ಅದರಲ್ಲಿ ಯಶಸ್ಸನ್ನು ಕಾಣ್ತೀರಿ. ಈ ಸಮಯದಲ್ಲಿ ಪಾಲುದಾರಿಕೆ ಕೆಲಸದಿಂದ ನೀವು ಪ್ರಯೋಜನ ಪಡಿತೀರಿ. ವ್ಯಾಪಾರದಲ್ಲಿ ಕೂಡ ನೀವು ಅಂದುಕೊಂಡಿರುವ ಹಾಗೆ ಲಾಭವನ್ನು ಸಂಪಾದನೆ ಮಾಡಬಹುದು. ಹಣಕಾಸಿನ ಪರಿಸ್ಥಿತಿ ಸಂಪೂರ್ಣವಾಗಿ ಸುಧಾರಿಸುತ್ತೆ. ಹಾಗೆ ಯಾವುದೇ ರೀತಿ ಆರ್ಥಿಕ ಸಂಕಷ್ಟ ಇರೋದಿಲ್ಲ. ಹಣವನ್ನು ಉಳಿತಾಯ ಮಾಡೋದಕ್ಕೆ ಕೂಡ ನೀವು ಮೀನರಾಶಿಯವರು ಯಶಸ್ವಿ ಆಗ್ತೀರಿ. ಈ ಸಂದರ್ಭದಲ್ಲಿ ನಿಮ್ಮ ಪಾರ್ಟ್ನರ್ ಅಂದರೆ ಸಂಗಾತಿಯ ಜೊತೆಗೆ ನೀವು ಒಂದು ಉತ್ತಮ ಸಮಯವನ್ನು ಕಳೆಯೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಇನ್ನು ಧನುರಾಶಿಯವರಿಗೆ ಶನಿಯ ಸ್ಥಾನ ಅನುಕೂಲಕರ ಫಲಗಳನ್ನು ತರುತ್ತೆ. ಶನಿಯು ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ ನಾಲ್ಕನೇ ಮನೆಯಲ್ಲಿ ಸಾಕ್ತಿದ್ದಾನೆ. ಈ ಸಮಯದಲ್ಲಿ ನೀವು ಭೌತಿಕ ಸೌಕರ್ಯಗಳನ್ನು ಅನುಭವಿಸ್ತೀರಿ. ನೀವು ವಾಹನ ಅಥವಾ ಆಸ್ತಿಯನ್ನು ಕೂಡ ಖರೀದಿಸಬಹುದು. ಈ ಸಮಯದಲ್ಲಿ ಉತ್ತಮ ಆರ್ಥಿಕ ಅವಕಾಶಗಳು ಉದ್ಭವಿಸ್ತವೆ. ಉದ್ಯೋಗ ಬದಲಾವಣೆಯನ್ನು ಪರಿಗಣಿಸುವವರಿಗೆ ಉತ್ತಮ ಕೊಡುಗೆ ಸಿಗುತ್ತೆ. ಹಠಾತ್ ಆರ್ಥಿಕ ಲಾಭ ಸಾಧ್ಯತೆ ಕೂಡ ಇದೆ. ಈ ಸಮಯದಲ್ಲಿ ನಿಮ್ಮ ತಾಯಿಯೊಂದಿಗಿನ ನಿಮ್ಮ ಸಂಬಂಧ ಬಲಗೊಳ್ಳುತ್ತೆ. ವ್ಯಾಪಾರ ಕ್ಷೇತ್ರದಲ್ಲಿ ಎಷ್ಟೇ ಕಾಂಪಿಟೇಷನ್ ಇದ್ರೂ ಕೂಡ ನೀವು ಗೆಲುವನ್ನು ಸಂಪಾದಿಸೋದು ಖಂಡಿತ. ಲಾಭ ಸಂಪಾದನೆಯಲ್ಲಿ ಕೂಡ ಹೆಚ್ಚಳ ಕಂಡು ಬರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದರೆ ಅದರಿಂದ ಪರಿಹಾರವನ್ನು ಕೂಡ ಕಾಣ್ತೀರಿ. ಮತ್ತೆ ನಿಮ್ಮ ಪಾರ್ಟ್ನರ್ ನಡುವೆ ಏನಾದರೂ ಕಂಡು ಬರ್ತಾ ಇರುವಂಥ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿದ್ದರೆ ಅಥವಾ ಜಗಳಗಳಿದ್ದರೆ ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಪರಿಹಾರವನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ನಡುವೆ ಇನ್ನಷ್ಟು ಪ್ರೀತಿ ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.